KANNADA MAITRI NEWS Sidlaghatta ವಿಶೇಷ ವರದಿ. ಸಾಮಾಜಿಕ ಸೇವೆಯಲ್ಲಿ ಮಾದರಿಯಾದ ಪುಟ್ಟು ಆಂಜಿನಪ್ಪ, ನಾಲ್ಕು ಹಳ್ಳಿಗಳ ಬೆಳಕಿಗೆ ಕಾರಣರಾದ ದಾನಿಗಳು. ಸೇವೆಯ ಬಿರುಸು ಹಿಡಿದವರು ಮಾತ್ರ ನಿಜವಾದ ನಾಯಕರಾಗಲು ಸಾಧ್ಯ. ಅಧಿಕಾರವಿಲ್ಲದಿದ್ದರೂ ಸಹ ಜನರ ಬದುಕಿನಲ್ಲಿ ಬದಲಾವಣೆ ತರಬಲ್ಲ ಮನಸ್ಸು ಮತ್ತು ಮಾನವೀಯತೆ ಇದ್ದರೆ ಸಾಕು. ಈ ಸಂದೇಶವನ್ನು ಶಿಡ್ಲಘಟ್ಟದ ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕರಾದ ಪುಟ್ಟು ಆಂಜಿನಪ್ಪ ಅವರು ತಮ್ಮ ನಿಷ್ಕಲ್ಮಶ ಕಾರ್ಯದಿಂದ ಸಾರಿದ್ದಾರೆ. ಇತ್ತೀಚೆಗಷ್ಟೇ ತಲಕಾಯಲಬೆಟ್ಟ ಗ್ರಾಮ ಪಂಚಾಯಿತಿಗೆ ಒಳಪಡುವ ಬಂಡಳ್ಳಿ, ಮರಪನಹಳ್ಳಿ, ರೋಪರ್ನಹಳ್ಳಿ, ನಲ್ಲಚೆರವನಹಳ್ಳಿ ಹಾಗೂ ಬುಡಗವಾರಹಳ್ಳಿ ಎಂಬ ನಾಲ್ಕು ಹಳ್ಳಿಗಳು ಹೊಸ ಚಟುವಟಿಕೆಗಳಿಗೆ ಸಾಕ್ಷಿಯಾದವು. ಇಲ್ಲಿ ನಡೆದ ಸೇವಾ ಕಾರ್ಯಕ್ರಮಗಳು ಗ್ರಾಮೀಣ ಅಭಿವೃದ್ಧಿಗೆ ದಿಕ್ಕು ತೋರಿಸುತ್ತಿದೆ. ಈ ಕಾರ್ಯಗಳ ಹಿಂದಿರುವ ಬೆನ್ನೆಲುಬುದಾರರು ಟ್ರೆಲಿಕ್ಸ್ ಕಂಪನಿಯ ಸಿಎಸ್ಆರ್ ಪಾರ್ಟ್ನರ್ಗಳು ಮತ್ತು ಹೆಸರಾಂತ ಎನ್ಜಿಒ ರೀಚಿಂಗ್ ಹ್ಯಾಂಡ್. ಇವರ ಸಹಕಾರದೊಂದಿಗೆ ಹಳ್ಳಿಗಳಿಗೆ ನೀಡಲಾಗಿರುವ ಸೇವೆಗಳು: ಸರ್ಕಾರಿ ಶಾಲೆಗಳಿಗೆ ಸಮವಸ್ತ್ರ, ಯೂನಿಫಾರ್ಮ್, ಆಟಿಕೆಗಳು, ಡೆಸ್ಕ್ ಹಾಗೂ ಪೀಠೋಪಕರಣಗಳು, ಗ್ರಾಮೀಣ ಹಸಿವಿಗೆ ಪರಿಹಾರ, ಶುದ್ಧ ಕುಡಿಯುವ ನೀರಿನ ಘಟಕಗಳು, ಮೂರು ಹಳ್ಳಿಗಳಿಗೆ ವಿಶೇಷ ರೀತಿಯ ಶುದ್ಧ ಘಟಕಗಳ ಸ್ಥಾಪನೆ, ಸೋಲಾರ್ ಬೀದಿ ದೀಪಗಳು, ಹಳ್ಳಿಗಳಲ್ಲಿ ಬೆಳಕು ಹರಡಿದ ಸಂಭ್ರಮ. ಈ ಸಮಾರಂಭದಲ್ಲಿ ಟ್ರೋಲೆಕ್ಸ್ ಕಂಪನಿಯ ಮೈಸರ್ ರೋಸ್ ಮೇಡಮ್ ಮತ್ತು ನಾಗಶ್ರೀ ಮೇಡಮ್ ಹಾಗೂ ರೀಚಿಂಗ್ ಹ್ಯಾಂಡ್ ಸಂಸ್ಥೆಯ ಅಬ್ರಹಾಂ ಸರ್ ಭಾಗವಹಿಸಿ ಸ್ಥಳೀಯರಿಗೆ ಪ್ರೇರಣಾದಾಯಕ ಆದರು.
కొండమ్మకు నీకే కొండమ్మకు.
ಪುಟ್ಟು ಆಂಜಿನಪ್ಪ ಹೇಳಿದ ಸಂದೇಶವು, ನಾವು ಶಾಸಕರಲ್ಲ, ಎಂಪಿ ಅಲ್ಲ, ಆದರೂ ನಮ್ಮ ಹಳ್ಳಿಗಳ ಹಕ್ಕುಗಳಿಗೆ ನಾವಿದ್ದೇವೆ ಎಂಬ ಭಾವನೆ ನಮ್ಮೊಳಗಿದೆ. ಇದನ್ನು ದಾನಿಗಳ ಬೆಂಬಲದಿಂದ ಕಾರ್ಯರೂಪಕ್ಕೆ ತಂದಿದ್ದೇವೆ. ಇನ್ನು ಮುಂದೆ ಇನ್ನಷ್ಟು ಗ್ರಾಮಗಳಿಗೆ ಸಹಾಯ ಮಾಡಲು ಇವರು ಸಿದ್ಧರಾಗಿದ್ದಾರೆ ಎಂಬ ಭರವಸೆ ಇದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅವರು ಟ್ರೆಲಿಕ್ಸ್ ಮತ್ತು ರೀಚಿಂಗ್ ಹ್ಯಾಂಡ್ ಸಂಸ್ಥೆಗಳ ಈ ಸೇವೆಯನ್ನು ಹಾಡಿ ಹೊಗಳಿದರು. ಇವರು ಸಹ ಸರ್ಕಾರದ ಕೆಲಸವನ್ನೇ ಮಾಡುತ್ತಿದ್ದಾರೆ ಎಂದು ಗುರುತಿಸಿದರು. ಈ ವಿಶೇಷ ಯೋಜನೆ ಒಂದು ಉದಾಹರಣೆ ಮಾತ್ರವಲ್ಲ, ಗ್ರಾಮೀಣ ಪ್ರಗತಿಯ ಹೊಸ ದಾರಿಯ ಆರಂಭ. ಪುಟ್ಟು ಆಂಜಿನಪ್ಪ ಅವರ ಸೇವಾ ಮನೋಭಾವ, ಟ್ರೆಲಿಕ್ಸ್ ಹಾಗೂ ರೀಚಿಂಗ್ ಹ್ಯಾಂಡ್ ದಾನಿಗಳ ದಾನಶೀಲತೆ ಇನ್ನೂ ಹಲವಾರು ಹಳ್ಳಿಗಳಿಗೆ ಬೆಳಕು ತರಲಿ ಎಂಬುದು ಎಲ್ಲರ ಆಶಯ. ನಿಮ್ಮ KANNADA MAITRI NEWS Sidlaghatta, ಸತ್ಯದ ಧ್ವನಿ, ಸಮಾಜದ ಸೇವೆಗೆ ನಿಭಾಯಿಸುವ ಜವಾಬ್ದಾರಿ.
పాదాలకు ఒకసారి గోవిందో నమః పార్వతీపతయే.
बच्चे पढ़ेंगे तो हमारा भारत का भविष्य अच्छा होगा।
ನಮ್ಮ ಮಕ್ಕಳು ವಿದ್ಯೆ ಕಲಿತು ಬುದ್ಧಿವಂತರಾಗಿ ಅವರು ಒಳ್ಳೆ ಸ್ಥಾನಕ್ಕೆ ಹೋದ್ರೆ ನಮ್ಮ ಕುಟುಂಬ ಚೆನ್ನಾಗಾಗತ್ತೆ, ದೇಶ ನಾವು ಚೆನ್ನಾಗಾಯ್ತು ಅಂದ್ರೆ ನಮ್ಮ ಕುಟುಂಬ ಮತ್ತೆ ಊರು, ನಮ್ಮ ಊರು ಗೌರವ ಬರುತ್ತೆ, ದೇಶಕ್ಕೆ ಒಳ್ಳೆ ಗೌರವ ತಂದು ಕೊಡ್ತಾರೆ.
तो हम लोग अब से हमसे जो होगा हम करेंगे। और भी प्रोजेक्ट है आपके साथ, तो स्कूल, पानी, बिजली, इलेक्ट्रिसिटी, बिजली है, बहुत ज़रूरी है। 100 किलोमीटर, 200 किलोमीटर सब करेंगे।
ಈಗ ಏನ್ ಮಾಡಿದೀವಿ ಅದನ್ನು ಹೊರತುಪಡಿಸಿ ಇನ್ನ ಕುಡಿಯೋ ನೀರಿನ ಸೌಕರ್ಯ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲಗಳು ಬೇಕಾಗಿರೋಂಥದ್ದು ಇರ್ಬೋದು, ವಿದ್ಯುತ್ ಕರೆಂಟ್ದು ಏನು ನಮಗೆ ಕರೆಂಟ್ ಬಿಲ್ ಕಟ್ಟೋದು ಹೆಚ್ಚು ಕಾಣ್ತಾ ಇರೋದ್ರಿಂದ ಎಲ್ಲಾನು ಸಹ ಸೋಲಾರ್ ಸಿಸ್ಟಮ್ ಮಾಡ್ಕೊಡೋಂಥದ್ದು, ಈ ರೀತಿ ಹಲವಾರು ಸೌಕರ್ಯಗಳ ಬಗ್ಗೆ ನಮ್ಮಲ್ಲಿ ಆಲೋಚನೆ ಇದೆ. ಅವೆಲ್ಲಾನು ಸಹ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಮಾಡೋಣ ಅಂತೇಳಿ ಹೇಳ್ತಾ ಇದ್ದಾರೆ. ಪಂಚಾಯತಿ ವ್ಯಾಪ್ತಿಯಲ್ಲಿ ಬಹಳ ವಿಶೇಷವಾದಂತ ಒಂದು ಶುಭ ದಿನ ಅಂತ ನಾವು ಭಾವಿಸ್ಬೇಕಾಗ್ತದೆ. ಯಾಕಂದ್ರೆ ಬಹಳ ಅವಶ್ಯಕತೆ ಇದ್ದಂತ ಕೆಲಸಗಳು ನಮ್ಗೆ ಸರ್ಕಾರದಿಂದ ಆಗ್ಬೇಕಿತ್ತು. ಆದ್ರೆ ಎಲ್ಲಾನು ಸಹ ಸರ್ಕಾರ ನಂಬ್ಕೊಂಡ್ರೆ ಆಗೋದಿಲ್ಲ. ಅದನ್ನ ನಾವು CSR ಯೋಜನೆ ಅಡಿಲಿ ಯಾರಾದ್ರೂ ಕಂಪನಿಗಳನ್ನ ಹಿಡಿದು ಆ ದಾನಿಗಳನ್ನ ಹುಡುಕಿ ನಮ್ಮ ಗ್ರಾಮಗಳ ಮಟ್ಟದಲ್ಲಿ ಮೂಲಭೂತ ಸೌಕರ್ಯಗಳನ್ನ ನಾವು ಒದಗಿಸ್ಬೇಕು ಅಂತೇಳಿ ಒಂದು ಯೋಚನೆ ಮಾಡಿದಾಗ ನಮ್ಗೆ ಗ್ರಾಮ ಪಂಚಾಯತಿ ತಲಕಾಯಲ ಬೆಟ್ಟ ಮುಖಂಡರುಗಳು ನಮ್ಮ ವೆಂಕಟರೆಡ್ಡಿ ಅವರು, ನಾರಾಯಣ ರೆಡ್ಡಿ ಅವರು, ಅಶ್ವಥ್ ರೆಡ್ಡಿ ಅವರು, ಚೇರ್ಮನ್ ರಾದಿಯಾಗಿ ಎಲ್ಲ ಸದಸ್ಯರು ಸಹ ಮೊದಲು ಕೇಳ್ತಾ ಇದ್ದಿದ್ದು ಕುಡಿಯೋ ನೀರಿನ ಸೌಕರ್ಯ, ಶುದ್ಧ ಕುಡಿಯೋ ನೀರಿನ ಘಟಕ ಈಗ ಏನು ಉದ್ಘಾಟನೆ ಮಾಡಿ ತಮ್ಮೆಲ್ಲರಿಗೂ ಸಮರ್ಪಣೆ ಮಾಡಿದಿರಿ, ಅದನ್ನ ಮೊದಲು ನಮ್ಗೆ ವ್ಯವಸ್ಥೆ ಮಾಡ್ಕೊಡಿ. ಏನ್ ನಾನ್ ಹೆಂಗಪ್ಪ ಮಾಡಕ್ಕಾಗ್ತದೆ, ನಾನ್ ಗೆದ್ದಿಲ್ಲ ಏನಿಲ್ಲ, ನನ್ನ ಎಲ್ಲಿಂದ ಮಾಡೋದು ಅಂತಂದ್ರೆ ಇಲ್ಲ ಅವೆಲ್ಲ ಗೊತ್ತಿಲ್ಲ, ನೀವು ಮಾಡ್ಬೇಕು ಅಂದ್ರೆ. ಸೊ ನಮ್ಗೆ ಈಗ ಸಾರ್ವಜನಿಕರ ಜೀವನದಲ್ಲಿ ನಾವೆಲ್ಲ ಈ ಜೊತೆಲಿ ಇರ್ಬೇಕಾದಾಗ ಪ್ರಯತ್ನ ಮಾಡೋಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಆ ನಿಟ್ಟಿನಲ್ಲಿ ನಮ್ಗೆ ಗೊತ್ತಿದ್ದಂತ ಒಂದು ಏಕೈಕ ಸಂಸ್ಥೆ ರೀಚಿಂಗ್ ಹ್ಯಾಂಡ್ ಸಂಸ್ಥೆ. ನಮ್ಮ ತಾಲೂಕಿನಲ್ಲಿ ಹಿಂದಿನ ಕಳೆದ 5 ವರ್ಷದಲ್ಲಿ ಸಾಕಷ್ಟು ಶಾಲೆಗಳಿಗೆ ಸೈನ್ಸ್ ಲ್ಯಾಬ್ ಮಾಡೋಂಥದ್ದು ಇರ್ಬೋದು, ಮತ್ತೆ ಅಲ್ಲಿ ಮೂಲಭೂತ ಸೌಕರ್ಯ ಟಾಯ್ಲೆಟ್ಸ್ ಕಟ್ಕೊಡೋಂಥದ್ದು ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕಂಪ್ಯೂಟರ್ ಎಜುಕೇಶನ್ ಕೊಡ್ಸೋದಕ್ಕೆ ಅನುಕೂಲ ಮಾಡ್ಕೊಡೋಂಥದ್ದು, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ತಾಲೂಕಿಗೆ ರೀಚಿಂಗ್ ಹ್ಯಾಂಡ್ ಸಂಸ್ಥೆ ಈ ತರ ದಾನಿಗಳು ಹಿಡ್ಕೊಂಡ್ಬಂದು ಮಾಡ್ತಾ ಇದ್ರು ನಮ್ಗಳೆಲ್ಲರ ಸಹಕಾರದಿಂದ. ಅವ್ರನ್ನ ನಾವು ಕೇಳ್ಕೊಂಡ್ವಿ, ಈ ತರ ನಮ್ಗೆ ಕುಡಿಯೋ ನೀರಿನ ಶುದ್ಧ ಘಟಕನ ಮಾಡ್ಕೊಡ್ಬೇಕಾಗ್ತದೆ ಸರ್, ತಾವು ಅದಕ್ಕೆ ಒಂದು ಪ್ರಯತ್ನ ಮಾಡಿ ಅನುವು ಮಾಡ್ಕೊಡಿ ಅಂತೇಳಿ ನಮ್ಮ ಅಬ್ರಾಮ್ ಸರ್ ಅವ್ರಿಗೆ. ಅಬ್ರಾಮ್ ಅವರು ಈ ತರದ ಪ್ರಯತ್ನ ಫಸ್ಟು ನಾವು ಮಾಡ್ತಾ ಇರೋಂಥದ್ದು, ನೀವು ಕೇಳಿದ್ದೀರಿ, ನಿಮ್ಮ ಒಂದು ಮನವಿನ ಸ್ವೀಕರಿಸಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ರು. ನಮ್ಮ ಪುಣ್ಯ, ನಮ್ಮ ಅದೃಷ್ಟ, ಬೆಂಗಳೂರಿಂದ 60-70 ಕಿಲೋಮೀಟರ್ ದೂರದಲ್ಲಿರೋಂಥ ನಮ್ಮ ಹಳ್ಳಿಗಳನ್ನ ಇವತ್ತು ಟ್ರೆಲೆಕ್ಸ್ ಕಂಪನಿಯವರು ಆಯ್ಕೆ ಮಾಡಿ ಒಂದು ಆ ಘಟಕನ ಪ್ರತಿಷ್ಠಾಪಿಸಿ ಅದನ್ನು ಸಂಪೂರ್ಣವಾಗಿ ಕಟ್ಟಿ ಸುಸಜ್ಜಿತವಾಗಿ ಅದಕ್ಕೆ 24/7 ಕರೆಂಟ್ ಇಲ್ಲ ಅಂದ್ರೂ ಸಹ UPS ಅಲ್ಲಿ ನೀರು ಬರ್ತದೆ ನಮಗೆ. ಗಂಟೆಗೆ ಸುಮಾರು 1000 ಲೀಟರ್ ಕುಡಿಯೋ ನೀರನ್ನ ನಮಗೆ ಒದಗಿಸ್ಕೊಡ್ತಾ ಇರೋಂಥ ಒಂದು ವ್ಯವಸ್ಥೆನ ಇವತ್ತು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಿರೋಂಥ ಸಂದರ್ಭದಲ್ಲಿ ನಮ್ಮ ಟ್ರೆಲೆಕ್ಸ್ ಕಂಪನಿಯ ಮಾಹಿ ಸರು ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರೋಸ್ ಮೇಡಮ್ ಅವರು, ಟ್ರೆಲೆಕ್ಸ್ ಕಂಪನಿ ಮುಖ್ಯಸ್ಥರು, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಸಲ್ಲಿಸಿ ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಮತ್ತೊಬ್ಬ ನಮ್ಮ ಟ್ರೆಲೆಕ್ಸ್ ಕಂಪನಿಯ ಒಂದು ಪ್ರಮುಖರು ನಾಗಶ್ರೀರವರು, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಈಗ ಲಕ್ಷಾಂತರ ರೂಪಾಯಿ ಹಣ ಬೇಕಾಗ್ತದೆ ಒಂದು ಘಟಕ ಮಾಡೋದಕ್ಕೆ. 5 ಲಕ್ಷ ಹಣನ ಟ್ರೆಲೆಕ್ಸ್ ಕಂಪ್ನಿಯವರು ನಮ್ಗೆ ವ್ಯವಸ್ಥೆ ಮಾಡಿ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಬರೀ ಬಂಡಳ್ಳಿಗೆ ಮಾತ್ರ ಅಲ್ಲ, ಮರಳಪ್ಪನಹಳ್ಳಿಲೂ ಸಹ ಕುಡಿಯೋ ನೀರಿನ ಘಟಕ ಇರಲಿಲ್ಲ. ನಮ್ಮ ಕೃಷ್ಣಾರೆಡ್ಡಿ ಅವರು ಹಿಂದೆ ಮುಂದೆ ತಾನ್ ಮುಂದೆ ತಾನ್ ಮುಂದೆ ಅಂತೇಳಿ ಸಂಪಾದಿಸಿಟ್ಟು ಅಲ್ಲಿ ಒಂದು ಘಟಕನ ನಿರ್ಮಾಣ ಮಾಡಿ ಅಲ್ಲೂ ಸಹ ಸಾರ್ವಜನಿಕರಿಗೆ ನಮ್ಮ ಕಂಪನಿಯವರು ವ್ಯವಸ್ಥೆ ಮಾಡಿಕೊಟ್ಟಿರ್ತಾರೆ.
ಅಲ್ಲಿದೆ.
ಅದ್ರ ಜೊತೆಗೆ ಏನು ಮಕ್ಕಳಿಗೆ ಯೂನಿಫಾರ್ಮ್ಸ್ ನಾವೇನ್ ನೋಡ್ತಾ ಇದ್ದೀವಿ, ಇವತ್ತಿನ ಏನು ಸಣ್ಣ ಮಕ್ಕಳು ಏನ್ ಕಾಣ್ತಾರೆ, ಇವರೇ ದೇಶದ ಭವಿಷ್ಯ. ಅವ್ರನ್ನ ನಾವು ಸರಿಯಾದಂತ ಪೋಷಕಾಂಶಗಳ ಆಹಾರನ ಕೊಡೋಂಥದ್ದು, ಅವ್ರಿಗೆ ಬೇಕಾದಂತ ವಿದ್ಯಾ ಸಾಮಗ್ರಿಗಳನ್ನ ಕೊಡೋಂಥದ್ದು, ಮತ್ತೆ ಅವ್ರನ್ನ ಭವಿಷ್ಯಕ್ಕೆ ಸಜ್ಜು ಮಾಡೋದಂತ ನಿಟ್ಟಿನಲ್ಲಿ ಈ ಟ್ರೆಲೆಕ್ಸ್ ಕಂಪ್ನಿ ಏನ್ ನಮ್ಗೆ ಇವತ್ತು ಏನು ಪುಸ್ತಕ ಇರ್ಬೋದು, ಏನು ಟ್ರ್ಯಾಕ್ ಸೂಟ್ಸ್ ಇರೋಂಥದ್ದು, ಸ್ಪೋರ್ಟ್ಸ್ ಆಟ ಆಡೋದಕ್ಕೆ ಆಟದ ಸಾಮಗ್ರಿಗಳಿರೋಂಥದ್ದು, ಬೆಂಚು ಮತ್ತೆ ಡೆಸ್ಕ್ಗಳನ್ನ ಶಾಲೆಗೆ ಇವತ್ತು ಸಮರ್ಪಣೆ ಮಾಡಿ ಒಂದು ವಿದ್ಯಾ ಮುಂದುವರಿಕೆಗೆ ಮಕ್ಕಳಿಗೆ ಸಹಾಯ ಮಾಡಿದ್ದೀರಿ. Hands off to you sir, very grateful to you. Wonderful job, taken a good initiation. Everybody, whatever we request, no, you tell whatever the things in and around Bangalore, inside the Bangalore, they prefer only Bangalore, not outside Bangalore. But you came out of Bangalore, you helped lot to our villages, our people. We are always grateful to you, sir. Thank you very much.
Support, continue support. We are also with you, always with you, sir. We are very thankful to you. ನಮಗೆ ಅದ್ರ ಜೊತೆಗೆ ಏನು ಸೋಲಾರ್ ಸ್ಟ್ರೀಟ್ ಲೈಟ್ಸ್ನು ಸಹ ನಮಗೆ ಏನು ತಲಕಾಯಲ ಬೆಟ್ಟ ಗ್ರಾಮದ ಸಂಪೂರ್ಣವಾಗಿ ಏನೀಗ ನಾವು ವಿದ್ಯುತ್ ದೀಪಗಳನ್ನ ಉರಿಸ್ತಾ ಇರ್ತೀವಿ, ಅದನ್ನ ಆರಿಸೋದ್ರಲ್ಲ, 24/7 ಉರಿತಾ ಇರ್ತದೆ. ಯಾಕೆ ಪೋರ ಉರಿಸ್ದೆ ಉರಿಸ್ನೆ ಅನ್ನಿಸ್ತೆ ಅಂದ್ಬಿಟ್ಟು ನಾವು ಕೈ ಕಾಲು ಒದ್ರಕೊಂಡು ಓಡಾಡ್ತಾನೆ ಇರ್ತೀವಿ ಊರಲ್ಲಿ. ಆದ್ರೆ ನಿಮಗೆ ಗೊತ್ತಿಲ್ಲ, ಕರೆಂಟ್ ರಾತ್ರಿ ಉರ್ದು ಬೆಳಗ್ಗೆ ಆರಿಸ್ಲಿಲ್ಲ ಅಂದ್ರೆ ಬೆಳಗ್ಗೆ ಉರ್ದಿದ್ದಕ್ಕೂ ಬೆಸ್ಕಾಂನವರು ಇಲ್ಲೇ ಇರ್ತಾರೆ ಅಧಿಕಾರಿಗಳು, ಅವ್ರು ಕರೆಂಟ್ ಬಿಲ್ ಬರಿತಾನೆ ಇರ್ತಾರೆ. ಅದ್ ನಮ್ಮ ಪಂಚಾಯತಿ ಅಧಿಕಾರಿಗಳಿಗೆ ಗೊತ್ತಿರ್ತದೆ. ಅದು ಎಸ್ಕ್ರೋ ಅಕೌಂಟ್ ಅಂದ್ಬಿಟ್ಟು ವಿದ್ಯುತ್ ಬಿಲ್ ಪಂಚಾಯತಿಗೆ ಬರ್ತಾನೆ ಇರ್ತದೆ. ನಿಮ್ಗಳ ಅನುಕೂಲಕ್ಕೆ ಸರ್ಕಾರದಿಂದ ಅಂತ ಬಂದಂತ ಹಣದಲ್ಲಿ ಒಂದಷ್ಟು ಹಣನ ಮತ್ತೆ ವಿದ್ಯುತ್ ಬಿಲ್ ಅಂತ ಕಟ್ತಾನೆ ಇರ್ತೀವಿ. ಇವೆಲ್ಲನೂ ಸಹ ನಾವೆಲ್ಲ ಜಾಗೃತಗೊಳಿಸ್ಬೇಕು. ಏನೇ ಆದ್ರೂ ಸಹ ಅದನ್ನು ನಮ್ಮ ಖರ್ಚಲ್ಲಿ. ನೀವೇನು ದಿನನಿತ್ಯ ಒಂದು ವಸ್ತು ತಗೊಂತೀವಿ, ಅದು ಟ್ಯಾಕ್ಸ್ ರೂಪದಲ್ಲಿ ಸರ್ಕಾರಕ್ಕೆ ಹೋಗ್ತದೆ, ಸರ್ಕಾರ ನಿಮ್ಗೆ ಅಭಿವೃದ್ಧಿಗೆ ಹಣ ಕೊಡ್ತದೆ. ಅದು ದುರುಪಯೋಗ ಆಗದೆ ಇರೋ ರೀತಿ ನಾವೆಲ್ಲನೂ ಸಹ ಬಳಸ್ಕೊಳ್ಬೇಕಾಗ್ತದೆ. ಆ ರೀತಿಯಾದಂತ ಒಂದು ವ್ಯವಸ್ಥೆನ ನಮ್ಗೆ ಸೋಲಾರ್ ಲೈಟ್ಸ್ ನ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ತಲಕಾಯಲ ಬೆಟ್ಟ ಗ್ರಾಮ ಸಂಪೂರ್ಣವಾಗಿ ತಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ತಲಕಾಯಲ ಬೆಟ್ಟ ಗ್ರಾಮದ ಎಲ್ಲ ಹಳ್ಳಿಗಳಿಗೂ ಸಹ ತಗೊಂಡು ಮಾಡ್ಕೊಡ್ತೀವಿ ಅಂತೇಳಿ ನಮ್ಮ ಸರ್ ಹೇಳಿದ್ದಾರೆ. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಅವಶ್ಯಕತೆಗಳ ಒಂದು ಆಗ್ರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇರೋಂಥದ್ದು ನಾವು ನೋಡ್ತಾ ಇದ್ವಿ. ಶಾಲೆಗಳಲ್ಲಿ ಟಾಯ್ಲೆಟ್ಸ್ ಇರೋಂಥದ್ದು ಇರ್ಬೋದು, ಇತರೆ ಕಟ್ಟಡ ಕಟ್ಕೊಡೋಂಥ ವಿಚಾರ ಇರೋಂಥದ್ದು ಇರ್ಬೋದು, ಸೈನ್ಸ್ ಲ್ಯಾಬ್ಸ್ ಮಾಡೋಂಥದ್ದು ಇರ್ಬೋದು, ಮಕ್ಕಳಿಗೆ ಕ್ರೀಡಾ ಉತ್ತೇಜನ ಕೊಡೋಂಥದ್ದು, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಮೊದಲನೇ ಬಾರಿಗೆ ತಲಕಾಯಲ ಬೆಟ್ಟ ಗ್ರಾಮ ಪಂಚಾಯತಿನ ಈ ಟೆಲೆಕ್ಸ್ ಕಂಪ್ನಿಯವ್ರು ತಗೊಂಡು ಇಷ್ಟೊಂದು ಜವಾಬ್ದಾರಿಯುತವಾಗಿ ನಮಗೆಲ್ಲ ಸೌಕರ್ಯ ಮಾಡಿಕೊಟ್ಟಿರ್ತಾರೆ. ಇದನ್ನ ಉಳಿಸ್ಕೊಳ್ಬೇಕು, ಅದನ್ನ.